Bigg Boss Kannada season ಹನ್ನೆರಡು ಕಾರ್ಯಕ್ರಮ ಮುಕ್ತಾಯದ ಹಂತಕ್ಕೆ ಬಂದಿದೆ. ಈ ಸೀಸನ್ನ ವಿನ್ನರ್ ಯಾರು ಅನ್ನೋ ಕುತೂಹಲಕ್ಕೆ ಕೌಂಟ್ ಡೌನ್ ಕೂಡ ಶುರುವಾಗಿದೆ. ಹೀಗಿರುವಾಗ ಗಿಲ್ಲಿ ನಟ ಪರ ಅಬ್ಬರದ ಪ್ರಚಾರಗಳು ನಡೀತಿವೆ. ರಾಜಕಾರಣಿಗಳು, ಜನಸಾಮಾನ್ಯರು, ಸೆಲೆಬ್ರಿಟಿಗಳಿಂದಿಡಿದು ಗಿಲ್ಲಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಗಿಲ್ಲಿ ಗೆದ್ದು ಬಾ ಎಂದು ಶುಭ ಹಾರೈಸಿದ್ದಾರೆ. ಈ ಮಧ್ಯೆ ಈ ಸೀಸನ್ನ ಗಿಲ್ಲಿ ಗೆಲ್ತಾನೆ ಎಂದು ಶಿವಣ್ಣ ಭವಿಷ್ಯ ನುಡಿದಿದ್ದಾರೆ. ಶಿವಣ್ಣ ಏನಂದ್ರು ನೋಡಿ.
ಶಿವರಾಜ್‌ಕುಮಾರ್ ಹಾಗೂ ಗಿಲ್ಲಿ ನಟನ ಪರಿಚಯ ಜೀ ಕನ್ನಡದ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲೇ ಆಗಿತ್ತು. ಆ ವೇದಿಕೆಯಲ್ಲಿ ಗಿಲ್ಲಿಯ ಕಾಮಿಡಿ, ನೃತ್ಯ, ಎಂಟರ್‌ಟೈನ್‌ಮೆಂಟ್ ಸಾಮರ್ಥ್ಯ ನೋಡಿ ಶಿವಣ್ಣ ಟೂ ಹಾನೆಸ್ಟ್ ಎಂಟರ್‌ಟೈನರ್ ಎಂದು ಹಾಡಿ ಹೊಗಳಿದ್ರು. ಅಷ್ಟೇ ಅಲ್ಲ, ಗಿಲ್ಲಿ ಜೊತೆ ಒಂದು ಸಿನಿಮಾ ಮಾಡೋಕು ಅಂತಲೂ ಶಿವಣ್ಣ ಹೇಳಿದ್ರು. ತಮ್ಮ ಪ್ರಾಪರ್ಟಿ ಕಾಮಿಡಿ ಮೂಲಕ ಶಿವಣ್ಣ ಸೇರಿದಂತೆ ಅಲ್ಲಿನ ಜಡ್ಜ್‌ಗಳನ್ನ ಸಖತ್ ಎಂಟರ್‌ಟೈನ್ ಮಾಡಿದ್ರು ಗಿಲ್ಲಿ. ಇದೀಗ ವೈರಲ್ ವಿಡಿಯೋದಲ್ಲಿ ಗಿಲ್ಲಿ ಬಗ್ಗೆ ಮಾತನಾಡುತ್ತಾ, ಗಿಲ್ಲಿನೇ ಈ ಸೀಸನ್ ಗೆಲ್ಲೋದು ಎನ್ನುತ್ತಾ ಶಿವಣ್ಣ ಭವಿಷ್ಯ ನುಡಿದಿದ್ದಾರೆ. ಜೊತೆಗೆ ಗಿಲ್ಲಿಗೆ ಆಲ್ the best ಎಂದು ಶುಭಾಶಯ ಕೂಡ ಶಿವಣ್ಣ ಹೇಳಿದ್ದಾರೆ. ಈ ವಿಡಿಯೋ ಈಗ ಸೋಶಿಯಲ್ ಮೀಡಿಯಾದಲ್ಲಿ ಭಾರೀ ವೈರಲ್ ಆಗಿದೆ.